ವೀಕ್ಷಕರೇ, ಇಂದು ದಿವ್ಯ ಸನ್ನಿಧಿಯಲ್ಲಿ ನಾವು ಬಳ್ಳಾರಿ ನಗರದ ಅಧಿದೇವತೆ ಶ್ರೀ ಕನಕದುರ್ಗಮ್ಮನ ದರ್ಶನವನ್ನ ಪಡ್ಕೊಳ್ಳೋಣ. ಬಳ್ಳಾರಿಯಲ್ಲಿರುವಂತಹ ಶ್ರೀ ಕನಕದುರ್ಗಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಗುರೂಜಿಯವರು ಅಮ್ಮನವರಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನ ಮಂಡಿಸಿದ್ದಾರೆ. ನಮ್ಮ ಕಾರ್ಯಕ್ರಮದ ವೀಕ್ಷಕರೆಲ್ಲರಿಗೂ ಒಳಿತಾಗಲಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸಿ ಪೂಜೆ ಮಾಡಿದ್ದಾರೆ. ಇವತ್ತು ಶನಿವಾರ ಆದ್ರೂ ಕೂಡ ಅಮ್ಮನವರ ದರ್ಶನ ಏಕೆ ವಿಶೇಷ ಅಂತ ಹೇಳಿದ್ರೆ ಈಗಾಗಲೇ ನಿಮ್ಮೆಲ್ರಿಗೂ ತಿಳಿದಿರುತ್ತೆ. ಈ ವಾರ ಪೂರ್ತಿ ನಾವು ಶಕ್ತಿ ದೇವತೆಗಳ ದರ್ಶನವನ್ನ ಪಡ್ಕೋತಾ ಇದ್ದೀವಿ ದಿವ್ಯ ಸನ್ನಿಧಿಯಲ್ಲಿ. ಇನ್ನು ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಅಮ್ಮನವರ ಉಗ್ರತೆಯ ರೌದ್ರ ಎಷ್ಟರ ಮಟ್ಟಿಗಿದೆ ಅಂದ್ರೆ ಅಮ್ಮನವರ ಮುಖ ನೋಡಿ ಪೂಜೆ ಮಾಡುವಂಥ ಶಕ್ತಿ ಯಾರಿಗೂ ಇಲ್ಲ. ಹಾಗಾಗಿ ಇಲ್ಲಿ ತಾಯಿ ಬೆನ್ನಿಗೆ ಪೂಜೆಯನ್ನ ಸ್ವೀಕಾರ ಮಾಡ್ತಾಳೆ. ಬಹುಶಃ ಇಡೀ ಭಾರತದಲ್ಲೇ ಇದೊಂದೇ ದೇವಸ್ಥಾನದಲ್ಲಿ ಬೆನ್ನಿಗೆ ಪೂಜೆಯನ್ನ ಸಲ್ಲಿಸುವಂಥದ್ದು. ಬನ್ನಿ, ನಾವು ಕೂಡ ಅಮ್ಮನವರ ದರ್ಶನವನ್ನ ಪಡ್ಕೊಳ್ಳೋಣ ಹಾಗೂ ಅಲ್ಲಿನ ಬಗ್ಗೆ ವಿಶೇಷವಾದ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ.
ಇಂದಿನ ಸಂಚಿಕೆಯಲ್ಲಿ ಇಡೀ ಭಾರತದಲ್ಲೇ ಇಂತಹ ಒಂದು ದೇಗುಲ ಇಲ್ಲ ಅಂತ ಅನಿಸುತ್ತೆ. ಯಾಕಂದ್ರೆ ಅದೆಷ್ಟೋ ಯಾತ್ರೆಗಳನ್ನು ಮಾಡಿದ್ದೀವಿ, ಅದೆಷ್ಟೋ ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳನ್ನ ದರ್ಶನ ಮಾಡಿದ್ದೇವೆ. ಜೊತೆಗೆ ನಮ್ಮ ವೀಕ್ಷಕರಿಗೂ ಸಹ ಆ ದರ್ಶನದ ಸೌಭಾಗ್ಯವನ್ನ ಒದಗಿಸಿದ್ದೇವೆ. ಇಂತಹ ಒಂದು ಪರಮ ಪವಿತ್ರವಾಗಿರ್ತಕ್ಕಂತಹ ವಿಶೇಷಗಳಲ್ಲೇ ವಿಶೇಷಗಳನ್ನ ಒಳಗೊಂಡಿರ್ತಕ್ಕಂತಹ ಮತ್ತೊಂದು ಕ್ಷೇತ್ರ ಇಲ್ಲ ಅಂತಾನೆ ನಮ್ಮ ಅಭಿಪ್ರಾಯ. ಮುಂದೆ ನಾವು ಹುಡುಕ್ತಾ ಹೊರಟ್ರೆ ಸಿಕ್ಕ ನಂತರದಲ್ಲಿ ಅದು ಎರಡನೇ ಕ್ಷೇತ್ರವಾಗಿರಬಹುದೇನೋ ಗೊತ್ತಿಲ್ಲ. ಆದರೆ ಇಲ್ಲಿಯವರೆಗೂ ಇರುವಂತಹ ಪುಣ್ಯಕ್ಷೇತ್ರಗಳಲ್ಲಿ ಇದು ಸಹ ಪುಣ್ಯಕ್ಷೇತ್ರವೇ. ಆದರೆ ಇಲ್ಲಿ ಅಮ್ಮನವರು ಎಷ್ಟು ವಿರಾಜಮಾನವಾಗಿದ್ದಾರೆ ಅಂದ್ರೆ ನಮಗೆ ಒಂದು ಹತ್ತು ನಿಮಿಷ ಇಲ್ಲಿ ಕೂತ್ಕೊಳ್ಬೇಕು, ಅಮ್ಮನ ಮುಖ ನೋಡ್ತಾನೆ ಇರಬೇಕು.
ಯಾವುದೇ ರೀತಿಯಲ್ಲೂ ಎಷ್ಟೇ ಜನ ಇರಲಿ, ಏನೇ ಇರಲಿ, ಅವಳ ಮುಂದೆ ಕೂತ್ಕೊಂಡು ಅಮ್ಮ ಹೇಗಿದ್ಯಾ, ಊಟವಾಯ್ತಾ, ಸೌಖ್ಯವಾ, ಜನ ಹೆಚ್ಚಿಗೆ ಬಂದು ನಿನಗೆ ಹಿಂಸೆ ಕೊಟ್ಟಿದ್ದಾರಾ, ದಣದಿದ್ದೀಯಾ ತಾಯಿ ಅಂತ ಕೇಳಬೇಕು ಅನ್ನೋ ಭಾವ ಖಂಡಿತ ನಮ್ಮಲ್ಲಿ ಮೂಡುತ್ತೆ. ಯಾಕಂದ್ರೆ ಅಮ್ಮನ ಉಸಿರಾಟದ ಶಬ್ದ ನಮ್ಮ ಕಿವಿಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಬೀಳುತ್ತೆ. ಅಮ್ಮನ ಆ ಉಸಿರಿನ ಏರಿಳಿತದ ಶಬ್ದಗಳು ನಮ್ಮ ಕಿವಿಗೆ ಯಾವ ರೀತಿಯಾಗಿ ಬೀಳುತ್ತೆ ಅಂದ್ರೆ, ಈ ಸಮುದ್ರದ ಅಲೆಯು ಒಂದಾದ ನಂತರ ಒಂದು ಬಂದು ದಡಕ್ಕೆ ಅಪ್ಪಳಿಸುವ ರೀತಿಯಲ್ಲಿ ಇರುತ್ತೆ.
ವಿಶ್ವೇಶ್ವರಿ ವೈಷ್ಣವಿ ನಾರಾಯಣಿ ವಿಶ್ವೇಶ್ವರ ಪ್ರಿಯ ಭಾಮಿನಿ ವಿಶ್ವಕಾರಿಣಿ ವಿಶ್ವಕಾರಿಣಿ ವಿಶ್ವಂಭರಿ ಜಯ ದುರ್ಗಾಂಬೆ. ವಿಶ್ವೇಶ್ವರಿ ವೈಷ್ಣವಿ ನಾರಾಯಣಿ ವಿಶ್ವೇಶ್ವರ ಪ್ರಿಯ ಭಾಮಿನಿ ವಿಶ್ವ.
ನೋಡಿ, ಎಲ್ಲಾ ದೇವಳಕ್ಕೂ ನಾವು ಹೋಗ್ತೇವೆ, ಯಾರೇ ಆಗ್ಲಿ ದೇವಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ದೇವರ ಮುಖವನ್ನ ದರ್ಶನ ಮಾಡಿಕೊಂಡು ಬರುವಂತಹದ್ದು ಪದ್ಧತಿ. ಆದರೆ ಈ ದೇವಳದಲ್ಲಿ, ಈ ದೇವಸ್ಥಾನದಲ್ಲಿ ಅಮ್ಮನ ಮುಖದ ದರ್ಶನವಿಲ್ಲದೆ ಅಮ್ಮನ ಬೆನ್ನಿನ ಭಾಗವನ್ನೇ ಮುಖ ಎಂದು ಭಾವಿಸಿ ದರ್ಶನವನ್ನ ಪಡೆದುಕೊಂಡು ಪುನೀತರಾಗುವಂತಹ ಕ್ಷೇತ್ರ. ಆ ಕ್ಷೇತ್ರ ಬೇರೆ ಇನ್ನೆಲ್ಲೋ ಇಲ್ಲ, ನಮ್ಮ ಕರ್ನಾಟಕದ ಬಳ್ಳಾರಿಯಲ್ಲೇ ಇದೆ. ಅದೇ ಶ್ರೀ ಕ್ಷೇತ್ರ ಕನಕದುರ್ಗಾ ಮಾತಾ ಕ್ಷೇತ್ರ, ಬಳ್ಳಾರಿಯ ಹೃದಯ ಭಾಗದಲ್ಲಿರುವಂಥದ್ದು. ಅಮ್ಮನವರು ಎಷ್ಟು ವಿರಾಜಮಾನವಾಗಿದ್ದಾರೆ ಅಂತ ಹೇಳಿದ್ರೆ ಬಹಳ ಸಂತೋಷವಾಗುತ್ತೆ.
यद्गुह्यं परमं लोके सर्वरक्षाकरं नृणाम्। यन्न कस्यचिदाख्यातं तन्मे ब्रूहि पितामह। ब्रह्मोवाच। अस्ति गुह्यतमं विप्र सर्वभूतोपकारकम्। देव्यास्तु कवचं पुण्यं तच्छृणुष्व महामुने। प्रथमं शैलपुत्री च द्वितीयं ब्रह्मचारिणी तृतीयं चन्द्रघण्टे।
ಅಮ್ಮನ ಶಕ್ತಿ ಬಗ್ಗೆ ಏನ್ ಹೇಳೋದು? ಯಾಕೆ ಅಮ್ಮನನ್ನ ಬೆನ್ನಿನಿಂದ ದರ್ಶನದ ಪದ್ಧತಿ ಬಂತು ಅಂತ ಹೇಳ್ಬೇಕು ಅಂದ್ರೆ, ಅಮ್ಮ ಹುತ್ತದಲ್ಲಿ ಒಡಮೂಡಿದಂತಹ ತಾಯಿ. ಆ ಹುತ್ತದಲ್ಲಿ ಒಡಮೂಡಿದ ತಾಯಿಯು ಸಂಧ್ಯಾಕಾಲದಲ್ಲಿ ಸಂಚಾರಕ್ಕೆ ಹೊರಡುವಂತಹ ಸಂದರ್ಭ ಅವಳ ಉಗ್ರತ್ವವನ್ನ ತಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾನೆ ಇಲ್ಲ. ನೋಡಿ, ನಮ್ಗಿಲ್ಲಿ ಹಿಂಭಾಗದಲ್ಲಿ ನಿಂತ್ಕೊಂಡ್ರೇನೆ ಆಕೆಯಿಂದ ಬರುವಂತಹ ಪ್ರಭೆ ನಮ್ಮಲ್ಲೆಲ್ಲರಲ್ಲೂ ಬೆವರನ್ನ ತರಿಸುತ್ತೆ. ಎಂಥದ್ದೇ ಥಂಡಿಗಾಲ ಇರ್ಲಿ, ಎಂಥದ್ದೇ ಚಳಿ ಇರ್ಲಿ, ಇಲ್ಲಿ ನಿಂತ್ಕೊಂಡ್ರೆ ಮೈನಲ್ಲಿ ಬರ್ಬೇಕು ಬೆವರು, ಅಷ್ಟು ಶಕ್ತಿ. ಅಂದ್ರೆ ಎಲ್ಲಿ ಸಾತ್ವಿಕ ಲಹರಿಗಳು ಇರುತ್ತವೋ, ಎಲ್ಲಿ ಅಮ್ಮನವರ ಶಕ್ತಿ ಇರುತ್ತೋ ಅಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಬಿಸಿಯಾದ ವಾತಾವರಣ. ಅದಕ್ಕೆ ದೇವ ದೇವಿಯರನ್ನ ಇಡುವಂತಹ ಸ್ಥಾನವನ್ನ ಗರ್ಭ ಗುಡಿ ಅಂತ ಕರಿತೀವಿ. ತಾಯಿಯ ಗರ್ಭದಲ್ಲಿ ಯಾವ ರೀತಿಯಾಗಿ ಬೆಚ್ಚಗೆಯ ಮತ್ತು ಬಿಸಿಯ ವಾತಾವರಣ ಇರುತ್ತೋ, ಅಮ್ಮನ ಶಕ್ತಿ ಇರುವಂತಹ ಕ್ಷೇತ್ರದಲ್ಲೂ ಅದೇ ರೀತಿಯಾದಂತಹ ಬಿಸಿಯಾದ ಮತ್ತು ಬೆಚ್ಚಗಿನ ಭಾವ. ನೋಡಿ, ಇಲ್ಲಿ ಬಂದಾಗ ಏನೂ ಇಲ್ಲ ನನ್ನ ಹತ್ರ ಅಂತ ಅಂದ್ಕೊಂಡು ಬಂದ್ರೆ ನಾನಿದ್ದೀನಿ ಹೋಗ್ರೋ ಅಂತ ಅಷ್ಟು ಶಕ್ತಿ ತಂದು ಕೊಡ್ತಾಳೆ ಅಮ್ಮ.
ನೋಡಿ, ಒಂದು ಕ್ಷಣಕ್ಕೆ ದಂಗಾಗಿಸ್ಬಿಡ್ಬೇಕು ಅಮ್ಮನ ಆ ಹತ್ತು ಕಣ್ಣುಗಳನ್ನ ನೋಡ್ತಿದ್ರೆ. ಸಾವಿರ ಹೆಸರನ್ನ ಉಳ್ಳಂಥವಳಿಗೆ ಈ ಹತ್ತು ಕಣ್ಣುಗಳು ಯಾವ ಸಮ?
कञ्जलोचनी कर्मसाक्षिणी कल्याणी गुणशालिनी हरिद्रा कुङ्कुम।
ಸಾವಿರ ಹೆಸರಿನಿಂದ ಸಹಸ್ರನಾಮದ ಅರ್ಚನೆಯನ್ನ ಮಾಡಿಸ್ಕೊಳ್ತಾಳೆ, ಶತನಾಮಗಳಿಂದ ಅಷ್ಟೋತ್ತರವನ್ನ ಮಾಡಿಸ್ಕೊಳ್ತಾಳೆ. ಅಂಥದ್ರಲ್ಲಿ ಇಲ್ಲಿ ಅಮ್ಮನವರಿಗೆ ಹತ್ತು ಕಣ್ಣುಗಳನ್ನ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ವಿಶೇಷ. ಯಾಕಂದ್ರೆ ಬೆನ್ನಿಗೆ ಪೂಜೆ ಅಂತ ನಾವು ಹೇಳಿದ್ದೇವೆ. ಬೆನ್ನಿಗೆ ಪೂಜೆ ಅಂತ ಬಂದಾಗ ಅಮ್ಮನ ಕಣ್ಣು ಬೇಕಲ್ಲ, ಅವಳಿಗೆ ಎಲ್ಲಿ ಎಲ್ಲಾ ಕಡೆಯೂ ಕಣ್ಣೆ, ನಮ್ ಸಮಾಧಾನಕ್ಕೋಸ್ಕರ ಇಟ್ಕೋಬೇಕಷ್ಟೇ ಕಣ್ಣು. ಇನ್ನು ಅವಳು ಕಣ್ ತಪ್ಪಿಸಿ ಅದನ್ನ ಏನಾದ್ರೂ ಕೆಟ್ಟ ಕೆಲಸ ಮಾಡ್ತಾ ಇರ್ತೀವಿ ಹೊರತು ಅವಳು ಕಣ್ ತಪ್ಪಿಸಿ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳೋರು ತುಂಬಾ ಕಡಿಮೆ. ದೇವಸ್ಥಾನಕ್ಕೆ ಯಾರೇ ಬರ್ಲಿ, ದೇವ್ರೇ ನನ್ನಿಂದ ಆ ತಪ್ಪಾಗೋಗಿದೆ ಕ್ಷಮಿಸಪ್ಪ ಅಂತ ಕೇಳ್ತಾರೆ ಹೊರತು ನನ್ನ ಆ ತಪ್ಪು ಹೊರಗ್ ಬರಬಾರ್ದು ಅಂತ ಕೇಳ್ತಾರೆ ಹೊರತು ನನ್ನ ಬುದ್ಧಿಗೆ ಆ ತಪ್ಪು ಮಾಡದೆ ಇರುವ ಹಾಗೆ ನೀವು ಪ್ರೇರೇಪಣೆ ಕೊಡು ಅಂತ ಕೇಳೋರು ಒಬ್ರು ಇರಲ್ಲ. ಮೊದಲು ಆ ಮನಸ್ಥಿತಿಗಳು ಬದಲಾಗ್ಬೇಕು. ಇನ್ನು ಈ ಕ್ಷೇತ್ರದಲ್ಲಿ ಭಕ್ತರ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಏನಿದ್ರು ಲಕ್ಷದ ಮೇಲೇನೆ ಹೇಳ್ಬೇಕು. ಸಾವಿರಾರು ಜನ ಭಕ್ತರು ಬರ್ತಾರೆ ಇಲ್ಲಿಗೆ ಅಂತ ಹೇಳಿದ್ರೆ ಸಾಧ್ಯನೇ ಆಗಲ್ಲ. ಅಮ್ಮನ ಮಕ್ಕಳೇ ಇಲ್ಲಿ ಪೂಜೆ ಮಾಡೋ ಮಕ್ಕಳೇನೆ ಸಾವಿರಾರು ಮಂದಿ ಇದ್ದಾರೆ, ಸಾವಿರಾರು ಮಂದಿ ಇದ್ದಾರೆ. ಇನ್ನು ಭಕ್ತರಿನ್ನೆಷ್ಟು ಜನ ಇರಬೇಡ. ಅಂತಹ ಶಕ್ತಿ ಮಾತೆ ಇಲ್ಲಿ ನಡೆಯುವಂತಹ ರಥೋತ್ಸವ ಇದೆಯಲ್ಲ, ಎಲ್ಲಾ ಕಡೆಯೂ ಬ್ರಹ್ಮ ರಥೋತ್ಸವಗಳು ರಥೋತ್ಸವಗಳು ನಡೆಯುತ್ತೆ. ಆದ್ರೆ ಇಲ್ಲಿ ಅಮ್ಮನಿಗೆ ರಥದ ಉತ್ಸವ ಅಂತಂದ್ರೆ ಸಿಡಿ. ಆ ಸಿಡಿಯನ್ನೇ ಇಲ್ಲಿ ಪ್ರದಕ್ಷಿಣೆಯನ್ನಾಗಿ ಮಾಡುವಂತಹ ಪುಣ್ಯಕ್ಷೇತ್ರ ನೋಡಿ. ಇನ್ನೆಲ್ಲಾ ಕಡೆಗೆ ಹೋದ್ರೆ ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ಸಿಡಿ ಹಾರಿಸ್ತಿರ್ತಾರೆ.